ನೀವು ಇತರರ ಜೀವನವನ್ನು ನೋಡಿ ನೋಡಿ ನಿಮ್ಮ ಜೀವನದಲ್ಲಿ ಅತೃಪ್ತಿ ಅನುಭವಿಸುತ್ತಿದ್ದೀರಾ? ನಿಮ್ಮ ಸ್ವಂತ ಸಾಧನೆಗಳು ಸಾಕಾಗದೇ ಇರುವಂತೆ ಅನಿಸುತ್ತಿದೆಯಾ? ಸೋಶಿಯಲ್ ಮೀಡಿಯಾದಲ್ಲಿ ಇತರರ ಯಶಸ್ಸುಗಳನ್ನು ನೋಡಿ ನೀವು ನಿಮ್ಮನ್ನೇ ಅಪರಾಧಿ ಎಂದು ಭಾವಿಸುತ್ತೀರಿ. ನೆರೆಹೊರೆಯವರ ಜೀವನಶೈಲಿ, ಸ್ನೇಹಿತರ ಕೆಲಸದ ಬಗ್ಗೆ ಯೋಚಿಸಿ ನಿಮ್ಮ ಸ್ವಂತ ಪ್ರಯಾಣವನ್ನು ಮರೆತುಬಿಡುತ್ತೀರಿ. ಇದು ನಿಮ್ಮನ್ನು ದುರ್ಬಲಗೊಳಿಸುತ್ತಿದೆ. ಆದರೆ ಇದು ಸಂಪೂರ್ಣ ಮೂರ್ಖತನ. ನೀವು ತಪ್ಪು ಆಟ ಆಡುತ್ತಿದ್ದೀರಿ. ಇತರರೊಂದಿಗೆ ನಿಮ್ಮನ್ನು ಹೋಲಿಸುವುದು ನಿಮ್ಮ ಸ್ವಂತ ಅನನ್ಯತೆಯನ್ನು ಕೊಲ್ಲುವುದು. ನೀವು ನಿಮ್ಮ ಸ್ವಂತ ಹಾದಿಯಲ್ಲಿ ಮುಂದುವರಿಯಬೇಕು. ಮೊದಲನೆಯದಾಗಿ, ಸೋಶಿಯಲ್ ಮೀಡಿಯಾದಿಂದ ದೂರವಿರಿ. ಇತರ ಹೈಲೈಟ್ ರೀಲ್ಗಳು ನಿಮ್ಮ ನಿಜವಾದ ಜೀವನದೊಂದಿಗೆ ಹೋಲಿಸಲು ಸಾಧ್ಯವಿಲ್ಲ. ಎರಡನೆಯದಾಗಿ, ನಿಮ್ಮ ಸ್ವಂತ ಗುರಿಗಳನ್ನು ನಿರ್ಧರಿಸಿ. ಸಮಾಜದ ನಿರೀಕ್ಷೆಗಳಲ್ಲ, ನಿಮ್ಮ ಹೃದಯದ ಆಸೆಗಳನ್ನು ಅನುಸರಿಸಿ. ಮೂರನೆಯದಾಗಿ, ನಿಮ್ಮ ಪ್ರಗತಿಯನ್ನು ದಾಖಲಿಸಿ. ನೀವು ಎಷ್ಟು ದೂರ ಬಂದಿದ್ದೀರಿ ಎಂಬುದನ್ನು ಗಮನಿಸಿ. ನಾಲ್ಕನೆಯದಾಗಿ, ನಿಮ್ಮ ಅನನ್ಯ ಸಾಮರ್ಥ್ಯಗಳನ್ನು ಗುರುತಿಸಿ. ನೀವು ಬೇರೆಯವರಂತೆ ಆಗಲು ಯತ್ನಿಸುವ ಬದಲು ಉತ್ತಮ ನೀವೇ ಆಗಿ. ಒಂದು ಉದಾಹರಣೆ ಹೇಳುತ್ತೇನೆ. ಗುಲಾಬಿ ಹೂವು ಗುಂಡುಮಲ್ಲಿಗೆಯಂತೆ ಆಗಲು ಪ್ರಯತ್ನಿಸಿದರೆ ಏನಾಗುತ್ತದೆ? ಅದು ತನ್ನ ಸ್ವಂತ ಸುಗಂಧ, ಬಣ್ಣ, ಸೌಂದರ್ಯವನ್ನು ಕಳೆದುಕೊಳ್ಳುತ್ತದೆ. ನೀವು ಅದೇ ರೀತಿ. ನಿಮ್ಮ ಸ್ವಂತ ಗುಣಗಳನ್ನು ನೆಲೆಗೊಳಿಸಿದಾಗ ನೀವು ಅಸಾಧಾರಣರಾಗುತ್ತೀರಿ. ಇತರರು ಹೇಗಿದ್ದಾರೆ ಎಂಬುದು ಮುಖ್ಯವಿಲ್ಲ. ನೀವು ಹೇಗಿದ್ದೀರಿ ಅದೇ ಮುಖ್ಯ. ಈ ಬದಲಾವಣೆಯನ್ನು ತರುವ ಶಕ್ತಿ ನಿಮ್ಮಲ್ಲಿಯೇ ಇದೆ. ನೀವೇ ನಿಮ್ಮ ಜೀವನದ ನಿಯಂತ್ರಣ ಹಿಡಿಯಬೇಕು. ಇಂದೇ ಪ್ರಾರಂಭಿಸಿ. ನಿಮ್ಮ ಸ್ವಂತ ಜೀವನವನ್ನು ಬದುಕಿ. ಇತರರಿಗಾಗಿ ಅಲ್ಲ, ನಿಮಗಾಗಿ.